ಇಪ್ಪತ್ತ ಐದು ಸಾವಿರ ಅಂಕಗಳತ್ತ nifty ಓಟ, ಲಾಭಕ್ಕೆ ತೊಂಬತ್ತ ಒಂದು ಷೇರುಗಳ ಲಿಸ್ಟ್, ಚಿನ್ನ ಎಟ್ ಒಂದು ಲಕ್ಷ, ಮುಂದೇನು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ BSE ಸೂಚ್ಯಂಕ sensex ಮತ್ತು NSE ಸೂಚ್ಯಂಕ nifty ಕಳೆದ ಕೆಲ ದಿನಗಳಿಂದ ಗಣನೀಯವಾಗಿ ಚೇತರಿಸ್ತಾ ಇದೆ. ಅಮೆರಿಕದ ಟಾರಿಫ್ ಸಂಘರ್ಷಕ್ಕೆ ತೊಂಬತ್ತು ದಿನಗಳ ತಡೆ ಬಿದ್ದಿರುವಂಥದ್ದು ಸಕಾರಾತ್ಮಕ ಪ್ರಭಾವ ಬೀರಿದೆ. ICICI Securities ಪ್ರಕಾರ nifty ಮುಂದಿನ ಆರು ತಿಂಗಳಲ್ಲಿ ಇಪ್ಪತ್ತ ಐದು ಸಾವಿರದ ಐನೂರು ಅಂಕಗಳ ಗಡಿಯನ್ನು ದಾಟಲಿದೆ. ಬ್ಯಾಂಕಿಂಗ್, ಪಿಎಸ್ಯು ಅಥವಾ ಸಾರ್ವಜನಿಕ ವಲಯ, ಲೋಹ, ಟೆಲಿಕಾಂ, ಫಾರ್ಮಾ ಮತ್ತು Consumption ವಲಯದ ಷೇರುಗಳು ಗಮನಾರ್ಹ ಲಾಭ ಗಳಿಸಬಹುದು ಅಂತ ICICI Securities ವರದಿ ತಿಳಿಸಿದೆ. ಜೊತೆಗೆ IT, capital goods ಮತ್ತು ಮೂಲಸೌಕರ್ಯ ಕ್ಷೇತ್ರದಲ್ಲಿ ವ್ಯಾಲ್ಯೂಯೇಷನ್ ಬಹಳ ಆಕರ್ಷಕವಾಗಿದೆ ಅಂತ ಈ ಕಂಪನಿ ತಿಳಿಸಿದ್ದು, ಈ ಎಲ್ಲ ವಲಯಗಳಲ್ಲಿ ಒಟ್ಟು ತೊಂಬತ್ತ ಒಂದು ಷೇರುಗಳನ್ನು ಆಯ್ಕೆ ಮಾಡಿದೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳು ಏರುಗತಿಯಲ್ಲಿ ಇರುವಂತಹ ಈ ಸಂದರ್ಭದಲ್ಲಿ ಯಾವ ಷೇರುಗಳಲ್ಲಿ ಹೂಡಿಕೆ ಮಾಡಬಹುದು ಎಂಬ ಆಲೋಚನೆಯಲ್ಲಿ ಇರುವ ರಿಟೇಲ್ ಹೂಡಿಕೆದಾರರಿಗೆ ಸೂಕ್ತ ನಿರ್ಧಾರ ಕೈಗೊಳ್ಳಲಿಕ್ಕೆ ಈ ಲಿಸ್ಟ್ ಬಹುಶಃ ಸಹಕಾರಿಯಾಗಬಹುದು. ವೀಕ್ಷಕರೇ, ನೀವು ಯಾವುದಾದರೂ ಬ್ಯಾಂಕ್ನ ಷೇರುಗಳಲ್ಲಿ ಹೂಡಿಕೆ ಮಾಡಬೇಕು ಅಂತ ಬಯಸ್ತಾ ಇರಬಹುದು. I C I C I Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಹಣಕಾಸು ಬ್ಯಾಂಕಿಂಗ್ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಎಸ್ ಬಿ ಐ, ಎರಡನೇದಾಗಿ ಖಾಸಗಿ ವಲಯದ H D F C bank, Kotak bank, Bank of Baroda, Bajaj Finance, Chola Finance, H D F C A M C ಮತ್ತು ಎಸ್ ಬಿ ಐ ಕಾರ್ಡ್ಸನ್ನು ಈ I C I C Securities ಹೇಳಿದೆ. I C I C Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಪಿ ಎಸ್ ಯು ಸ್ಟಾಕ್ಸ್ ಅಂದರೆ ಸಾರ್ವಜನಿಕ ವಲಯದ ಸಂಸ್ಥೆಗಳ ಸ್ಟಾಕ್ಸ್ ಯಾವುದು ಅಂತ ನೋಡಿದ್ರೆ ಎಚ್ ಎ ಎಲ್ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವಂಥದ್ದು. ಎರಡನೇದಾಗಿ B E L, B D L, Engineers India, Bank of India, P F C, G I P L ಹಾಗೂ ಸೇಲ್ ಅಥವಾ ಎಸ್ ಎ ಐ ಎಲ್ ಈ ಕಂಪನಿಯನ್ನು ಸೂಚಿಸಿದೆ. ಮೂರನೆಯ ಒಂದು ಸೆಗ್ಮೆಂಟಲ್ಲಿ I C I C Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಕ್ಯಾಪಿಟಲ್ ಗೂಡ್ಸ್ ಸ್ಟಾಕ್ಸ್ ಯಾವುದು ಅಂತ ನೋಡೋಣ.
ಮೊದಲನೇದಾಗಿ ಎಲ್ ಎನ್ ಟಿ, ಎರಡನೇದಾಗಿ A B B, K E C, Timken, ವಟೆಕ್ ವಬಾಗ್, ಬೆಮೆಲ್, ಎ ಸಿ ಇ, ಅಸ್ತ್ರ ಮೈಕ್ರೋವೇವ್ ಮತ್ತು ವೋಲ್ಟಾಟೆಕ್ ಎಲೆಕ್ಟ್ರಾನಿಕ್ ಕಂಪನಿಯನ್ನು ಈ ಷೇರುಗಳನ್ನು I C I Securities ಸೂಚಿಸಿದೆ. ಮೂರನೇದಾಗಿ I C I C Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ತೈಲ, ಅನಿಲ, ಇಂಧನ ವಲಯದ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. Reliance Industries, H P C L, N T P C, Tata Power, J S W Energy, C G Power, Coal India ಈ ಷೇರುಗಳನ್ನು ಸೂಚಿಸಿದೆ. ಹಾಗಾದರೆ I C I Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಆಟೋಮೊಬೈಲ್ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. ಅದು ಏನು ಹೇಳುತ್ತಂದರೆ ಮಹೀಂದ್ರಾ and Mahindra, Tata Motors, Eicher Motors, Apollo Tyres, Exide Industries ಮತ್ತು ಮಿಂಡಾ ಕಾರ್ಪ್ ಶೇರನ್ನು ಬೈ ಮಾಡ್ಬೋದು ಅಂತ ಹೇಳ್ತಾ ಇದೆ. I C I C I Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ I T stocks ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಶೇರ್ ಯಾವುದಂದ್ರೆ ಟಿ ಸಿ ಎಸ್, ಎರಡನೇದಾಗಿ tech Mahindra, L T I Mindtree, Persistent Systems ಹಾಗೂ ನ್ಯೂಜೆನ್ ಸಾಫ್ಟ್ವೇರ್ ಕಂಪನಿ ಶೇರನ್ನು ಸೂಚನೆ ಮಾಡಿದೆ. I C I C I Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ Consumption ಅಥವಾ ರಿಟೇಲ್ ವಲಯದ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಟಾಟಾ ಗ್ರೂಪ್ನ ಟೈಟನ್ ಕಂಪನಿ, ಎರಡನೇದಾಗಿ ಇಂಡಿಯನ್ ಹೋಟೆಲ್ಸ್, ಇದು ಕೂಡ ಟಾಟಾ ಗ್ರೂಪ್ದು, ಮೂರನೇದಾಗಿ Amber, United Spirits, Havells India, V-Guard, Tata Consumer ಮತ್ತು ಮ್ಯಾರಿಕೋ ಇಂಡಿಯಾ ಶೇರನ್ನು ಸೂಚನೆ ಕೊಟ್ಟಿದೆ. I C I C Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಫಾರ್ಮಾ ಅಥವಾ ಕೆಮಿಕಲ್ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. Sun Pharma, Ajanta Pharma, Divi's Labs, Piramal Pharma, Syngene, Apollo Hospitals, Navin Fluorine, S R F, Coromandel Fertilisers ಮತ್ತು ದೀಪಕ್ ಫರ್ಟಿಲೈಸರ್ಸ್ ಶೇರನ್ನು I C Securities recommend ಮಾಡಿದೆ. I C Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ರಿಯಲ್ ಎಸ್ಟೇಟ್ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. ಇದು ಡಿ ಎಲ್ ಎಫ್ ಶೇರನ್ನು ಸೂಚನೆ ಮಾಡಿದೆ. ಜೊತೆಗೆ ಗೋದ್ರೇಜ್ Properties, Prestige, Max Estate, Century Plyboards ಮತ್ತು ಕಜಾರಿಯಾ ಸಿರಾಮಿಕ್ಸ್. I C I C Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಇನ್ಫ್ರಾ ಮತ್ತು ಮೆಟಲ್ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. UltraTech Cement, J K Lakshmi, Ramco Cement, Dalmia Bharat, Adani Ports, K N R Construction, J S W Infra, N C C, J S W Steel, Tata Steel, Hindalco ಮತ್ತು ಎಚ್ ಇ ಜಿ ಶೇರನ್ನು ಸೂಚನೆ ಮಾಡಿದೆ.
I C I C I Securities ಪ್ರಕಾರ ಈಗ ಹೂಡಿಕೆಗೆ ಆಯ್ಕೆ ಮಾಡಬಹುದಾದ ಇತರ ಸ್ಟಾಕ್ಸ್ ಯಾವುದು ಅಂತ ನೋಡೋಣ. ಇತರ ಸ್ಟಾಕ್ಸ್ಗಳಲ್ಲಿ ಭಾರತಿ ಏರ್ಟೆಲ್ ಇದೆ, ಕೆ ಪಿ ಆರ್ ಮಿಲ್ಸ್ ಇದೆ, V T L, Lemon Tree Hotels, Chalet Hotels, Aeroflex, P C B L, P N B Housing, Ircon, Hikal ಮತ್ತು ಸಿರ್ಮಾ ಸ್ಟಾಕ್ಸ್ಗಳಿದೆ. ವೀಕ್ಷಕರೇ, ತೊಂಬತ್ತ ಒಂದು ಷೇರುಗಳ ಒಂದು ಆಯ್ಕೆಯ ಲಿಸ್ಟನ್ನು ನೋಡಿದ ಬಳಿಕ ಚಿನ್ನದ ದರ ಎಟ್ ಒಂದು ಲಕ್ಷ, ಅಂದರೆ ಒಂದು ಲಕ್ಷದ ಗಡಿ ದಾಟಿರುವಂಥದ್ದು. ಇದೇ ಏಪ್ರಿಲ್ ಮೂವತ್ತಕ್ಕೆ ಅಕ್ಷಯ ತೃತೀಯ ಸಮೀಪಿಸ್ತಾ ಇರುವಂಥ, ಇನ್ನೇನು ಒಂದು ವಾರ ಬಾಕಿ ಇದೆ. ಬಂಗಾರದ ದರ ಪ್ರತಿ ಹತ್ತು ಗ್ರಾಮಿಗೆ ಒಂದು ಲಕ್ಷಕ್ಕೆ ಏರಿಕೆ ಆಗಿದೆ. ಇದರಲ್ಲಿ ಮೂರು ಪರ್ಸೆಂಟ್ ಜಿ ಎಸ್ ಟಿ ಕೂಡ ಸೇರಿದೆ. ಬಂಗಾರದ ದರ ಪ್ರಿಯರಿಗೆಲ್ಲ ಇದು ದೊಡ್ಡ ಒಂದು ಶಾಕ್ ಅಥವಾ ಆಘಾತ ತಂದಿರುವಂಥ ಸುದ್ದಿ. ಹಾಗಾದರೆ ಈಗಿನ ಬೆಲೆಯಲ್ಲಿ ಚಿನ್ನ ಖರೀದಿ ಮಾಡಬಹುದಾ? ಇದರ ಬಗ್ಗೆ ನಾವಿವಾಗ ನೋಡೋಣ. ಟ್ರಂಪ್ ಟಾರಿಫ್ ಪರಿಣಾಮ ಉಂಟಾಗಿರುವಂತಹ ಅನಿಶ್ಚಿತತೆ ಹಿನ್ನೆಲೆಯಲ್ಲಿ ಬಂಗಾರದ ದರ ಈಗ ದಿನೇ ದಿನೇ ಏರಿಕೆಯಾಗಿದೆ. ಗ್ಲೋಬಲ್ ಅನ್ಸರ್ಟನಿಟಿ, ದಿನೇ ದಿನೇ ಜ್ವರದ ಹಾಗೆ ಬಂಗಾರದ ದರ ಏರಲಿಕ್ಕೆ ಇದೇ ಮುಖ್ಯ ಕಾರಣ. ಹಾಗೂ ಇದರಿಂದಾಗಿ ಈ ಸಲ ಅಕ್ಷಯ ತೃತೀಯದ ಸಂದರ್ಭ ಜ್ಯುವೆಲರಿ ಮಳಿಗೆಗಳಲ್ಲಿ ಜನರ ಸಂದಣಿ ಕಡಿಮೆ ಇರುವಂತಹ ಸಾಧ್ಯತೆ ಇದೆ. ತಜ್ಞರ ಪ್ರಕಾರ ನಿಮ್ಮ ಹೂಡಿಕೆಯಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್, ಅಂದರೆ ನೂರಕ್ಕೆ ಹತ್ತರಿಂದ ಹದಿನೈದು ರೂಪಾಯಿ ಹಣವನ್ನು ಮಾತ್ರ ಈಗ ಚಿನ್ನದಲ್ಲಿ ಹೂಡಿಕೆ ಮಾಡಬಹುದು. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಲೆಕ್ಕದಲ್ಲಿ ಕೇವಲ ಚಿನ್ನದಲ್ಲಿ ಮಾತ್ರ ಇನ್ವೆಸ್ಟ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ತಜ್ಞರು ಹೇಳ್ತಾರೆ. ಯಾಕಂದರೆ ಏರಿಳಿತ ಆಗ್ತಾ ಇದೆ, ಆಗುವಂಥ ಚಾನ್ಸಸ್ಸು ಇದೆ. ಹಾಗಾಗಿ ತಜ್ಞರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಬದಲಿಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಇನ್ವೆಸ್ಟ್ಮೆಂಟ್ ಸಾಕು ಅಂತ ಹೇಳ್ತಾ ಇದ್ದಾರೆ. ಬಂಗಾರದ ದರ ಒಂದು ಲಕ್ಷದ ಗಡಿ ಮುಟ್ಟಿರುವ ಹಿನ್ನೆಲೆಯಲ್ಲಿ ಈ ವರ್ಷ ಭಾರತದ ಚಿನ್ನದ ಆಮದು ಏಳ್ನೂರಿಂದ ಎಂಟುನೂರು ಟನ್ನಿಗೆ ಇಳಿಯಬಹುದು. ಕಳೆದ ವರ್ಷ ಎಂಟುನೂರ ಎರಡು ಟನ್ ಬಂಗಾರ ಆಮದಾಗಿತ್ತು ಅಂತ ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ವರದಿ ತಿಳಿಸಿದೆ. ಅಂದರೆ ಚಿನ್ನಕ್ಕೆ ಬೇಡಿಕೆ ಈ ವರ್ಷ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ವಿವರಿಸಿದೆ. ಯಾಕಂದರೆ ಈ ರೇಟ್ ಜಾಸ್ತಿ ಆಗಿರುವಂಥದ್ದು. ನೋಡಿ, ಜಗತ್ತಿನಲ್ಲೇ ಅತಿ ಹೆಚ್ಚು ಚಿನ್ನದ ಪ್ರಿಯರನ್ನು ಹೊಂದಿರುವಂಥ ದೇಶ ಯಾವುದು ಅಂದರೆ ಭಾರತ. ಭಾರತದಲ್ಲಿ ಭಾರತೀಯರು ಪ್ರಾಚೀನ ಕಾಲದಿಂದಲೂ ಬಂಗಾರವನ್ನು ಆಪದ್ಧನ ಅಂತ ಕರೀತಾ ಇದ್ದಾರೆ. ಅದಕ್ಕೊಂದು ಗೌರವದ ಸ್ಥಾನವನ್ನು ನೀಡಿದ್ದಾರೆ. ಪ್ರತಿ ಮನೆಯಲ್ಲೂ ಬಂಗಾರವನ್ನು ಇಷ್ಟಪಡುವವರು ಇಲ್ಲಿ ಕಾಣಸಿಗ್ತಾರೆ. ಹೆಣ್ಮಕ್ಳಿಗಂತೂ ಚಿನ್ನದ ಮೇಲಿನ ಒಂದು ಪ್ರೀತಿ ಬಹಳ ಜಾಸ್ತಿನೇ. ಈಗ ಬಂಗಾರದಲ್ಲಿ ಹೂಡಿಕೆ ಕೂಡ ಉತ್ತಮ ಪರಿಕಲ್ಪನೆ ಅಂತ ಸಾಬೀತಾಗಿದೆ. ಭಾರತೀಯರು ಬುದ್ಧಿವಂತ ಹೂಡಿಕೆದಾರರು ಅಂತಾರೆ ಉದ್ಯಮಿ ಹಾಗೂ ಕೋಟಕ್ ಬ್ಯಾಂಕಿನ ಸ್ಥಾಪಕರಾದ ಬ್ಯಾಂಕರ್ ಉದಯ್ ಕೋಟಕ್. ಎಕ್ಸ್ ಖಾತೆಯಲ್ಲಿ ಉದಯ್ ಕೋಟಕ್ ಒಂದು ಪೋಸ್ಟ್ ಅನ್ನು ಮಾಡಿದ್ದಾರೆ. ಅವ್ರು ಹೇಳ್ತಾರೆ, "The performance of gold over time highlights that the Indian housewife is the smartest fund manager in the world" ಅಂತ ಅವ್ರು ಹೇಳ್ತಾರೆ. ಭಾರತೀಯ ಗೃಹಿಣಿಯರನ್ನ ಹಾಡಿ ಹೊಗಳಿದ್ದಾರೆ. ಉತ್ತಮ ಇನ್ವೆಸ್ಟರ್, ಉತ್ತಮ ಫಂಡ್ ಮ್ಯಾನೇಜರ್ ಅಂತ ಅವರು ಕರೀತಾರೆ. ಸರ್ಕಾರಗಳು, ಸೆಂಟ್ರಲ್ ಬ್ಯಾಂಕ್ಗಳು, ಎಕನಾಮಿಸ್ಟ್ಗಳು ಭಾರತದ ಗೃಹಿಣಿಯರಿಂದ ಹೂಡಿಕೆಯ ಒಂದು ಪಾಠವನ್ನ ತಿಳಿದುಕೊಳ್ಬೇಕಾದ ಅಗತ್ಯ ಇದೆ ಅಂತ ಉದಯ್ ಕೋಟಕ್ ಹೇಳಿದ್ದಾರೆ.
ಭಾರತದ ಬಹುಪಾಲು ಮನೆ ಮನೆಯಲ್ಲೂ ಚಿನ್ನ ಇದೆ. ಮಾತ್ರ ಅಲ್ಲದೆ ದೇಶದ ದೇವಾಲಯಗಳಲ್ಲೂ ಸಾಕಷ್ಟು ಬಂಗಾರ ಇದೆ. ದೇಶದ ಆರ್ಥಿಕತೆಯಲ್ಲಿ ಚಿನ್ನದ ಪಾತ್ರ ಅಮೋಘ ಅಂತ ಕರಿಬೋದು. ಅಂದರೆ ಪ್ರಾಚೀನ ವೇದಗಳ ಕಾಲದಿಂದಲೂ ಕೂಡ ಇಲ್ಲಿನ ಸಂಸ್ಕೃತಿಯು ದೇಶದ ಅರ್ಥವ್ಯವಸ್ಥೆಯನ್ನು ಕೂಡ ಸಂರಕ್ಷಿಸಿದೆ. ಭಾರತದ ಸಂಸ್ಕೃತಿಯಲ್ಲಿ ಚಿನ್ನ ಅವಿಭಾಜ್ಯ ಅಂಶ ಆಗಿದೆ. ಮನೆಯಲ್ಲಿ ಮದುವೆ ಮುಂತಾದ ಶುಭ ಸಮಾರಂಭಗಳು ನಡೆಯುವಂಥ ಸಂದರ್ಭದಲ್ಲಿ ಚಿನ್ನ ಬೇಕಾಗುತ್ತೆ. ಚಿನ್ನಕ್ಕೆ ಶುಭ ಸಮಾರಂಭಗಳಲ್ಲಿ ಬಹಳ ಮಹತ್ವದ ಸ್ಥಾನ ಇದೆ. ಈಗಂತೂ ಅಕ್ಷಯ ತೃತೀಯದ ಸಂಭ್ರಮವನ್ನು ಕೂಡ ನೀವು ಗಮನಿಸಬಹುದು. ಜಾಗತಿಕ ಆರ್ಥಿಕತೆಯ ಒಂದು ಅನಿಶ್ಚಿತೆಯ ಸಂದರ್ಭ ಸಂಪತ್ತಿನ ರಕ್ಷಣೆಗೆ ಬಂಗಾರ ಸೂಕ್ತ ಎಂಬುದನ್ನು ಇಡೀ ಜಗತ್ತು ಈಗ ಮನವರಿಕೆ ಮಾಡಿಕೊಳ್ತಾ ಇದೆ. ವೀಕ್ಷಕರೇ, ಈಗ ಸುದ್ದಿಯಲ್ಲಿರುವ ಷೇರುಗಳತ್ತ ಒಂದು ನೋಟವನ್ನು ಹರಿಸೋಣ. ಮೊದಲಿಗೆ ಬಜಾಜ್ ಫೈನಾನ್ಸ್ ಶೇರನ್ನು ನೋಡೋಣ. ಕಳೆದ ಆರು ತಿಂಗಳಲ್ಲಿ ಬಜಾಜ್ ಫೈನಾನ್ಸ್ ಶೇರ್ ದರದಲ್ಲಿ ಬರೋಬ್ಬರಿ ಮೂವತ್ತ ಒಂಬತ್ತು ಪರ್ಸೆಂಟ್ ಏರಿಕೆ ಆಗಿದೆ. ಷೇರು ಮಾರುಕಟ್ಟೆ ಸೂಚ್ಯಂಕಗಳ ತೀವ್ರ ಕುಸಿತದ ಹೊರತಾಗಿ ಕೂಡ ಬಜಾಜ್ ಫೈನಾನ್ಸ್ ಷೇರು ಹೂಡಿಕೆದಾರರಿಗೆ ಲಾಭವನ್ನು ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಬಜಾಜ್ ಫೈನಾನ್ಸ್ ಷೇರು ಆರು ಸಾವಿರದ ಆರುನೂರ ಎಪ್ಪತ್ತ ಏಳು ರೂಪಾಯಿಗೆ ಇತ್ತು. ಎರಡು ಸಾವಿರದ ಇಪ್ಪತ್ತ ಐದರ ಜನವರಿ ಒಂದಕ್ಕೆಂದರೆ ಈ ವರ್ಷ ಮೊದಲ ದಿನ ಆರು ಸಾವಿರದ ಒಂಬೈನೂರ ಮೂವತ್ತ ಐದು ರೂಪಾಯಿಗೆ ಏರಿತು. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತ ಎರಡಕ್ಕೆ ಒಂಬತ್ತು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿಗೆ ಏರಿದೆ. ಅಂದರೆ ಆರು ತಿಂಗಳಲ್ಲಿ ಎರಡು ಸಾವಿರದ ಆರುನೂರ ಮೂವತ್ತ ಎರಡು ರೂಪಾಯಿ ಏರಿಕೆಯಾಗಿದೆ, ಮೂವತ್ತ ಒಂಬತ್ತು ಪರ್ಸೆಂಟ್ ಹೆಚ್ಚಳ. ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡು ಸಾವಿರದ ಹತ್ತರ ತನಕ ಬಜಾಜ್ ಆಟೋ ಫೈನಾನ್ಸ್ ಅಂತ ಕರಿತಾ ಇದ್ದ ಸಂಸ್ಥೆಯು ಬಳಿಕ ಬಜಾಜ್ ಫೈನಾನ್ಸ್ ಲಿಮಿಟೆಡ್ ಆಗಿ ಮರುನಾಮಕರಣಗೊಂಡಿತು. ಹಿರಿಯ ಉದ್ಯಮಿ ರಾಹುಲ್ ಬಜಾಜ್ ಸ್ಥಾಪಿಸಿದ್ದ ಈ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಯು ಎಲ್ಲ ಬಗೆಯ ರಿಟೇಲ್ ಎಸ್ ಎಂ ಇ ಸಾಲಗಳನ್ನು ವಿತರಿಸ್ತಾ ಇದೆ. ಬಜಾಜ್ ಫೈನಾನ್ಸ್ನ ಷೇರುಗಳ ಮಾರುಕಟ್ಟೆ ಬಂಡವಾಳ ಮೌಲ್ಯ ಆರು ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. One of the top N B F C company ಇದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರರ ಪ್ರಸಕ್ತ ಸಾಲಿನಲ್ಲಿ ಸಿಮೆಂಟ್ ದರದಲ್ಲಿ ಎರಡರಿಂದ ನಾಲ್ಕು ಪರ್ಸೆಂಟ್ ಏರಿಕೆ ಆಗುವ ನಿರೀಕ್ಷೆ ಇದೆ ಅಂತ ರೇಟಿಂಗ್ ಏಜೆನ್ಸಿ ಕ್ರಿಸಿಲ್ ತಿಳಿಸಿದೆ. ಆದ್ದರಿಂದ ಮನೆ ಕಟ್ಟುವವರು, ಖರೀದಿಸುವವರು, ಮಾರಾಟ ಮಾಡುವವರು ಇದನ್ನು ಗಮನಿಸಬೇಕು. ಸಿಮೆಂಟ್ಗೆ ಬೇಡಿಕೆ ಕೂಡ ಆರೂವರೆ ಪರ್ಸೆಂಟ್ನಿಂದ ಏಳೂವರೆ ಪರ್ಸೆಂಟ್ಗೆ ಏರಿಕೆ ಆಗುವ ನಿರೀಕ್ಷೆ ಇದ್ದು, ಇದರ ಪರಿಣಾಮ ದರ ಹೆಚ್ಚಳ ಆಗಬಹುದು ಅಂತ ಕ್ರಿಸಿಲ್ ವರದಿ ತಿಳಿಸಿದೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.